ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಸುದರ್ಶನ್ ಮುಖವಾಡ ಕಳಚಿಬಿತ್ತು. ಈ ಕಡೆ ದೃಷ್ಟಿಯ ಮುಂದೆ ಸತ್ಯಸ್ಫೋಟ. ಓ ಮೈ ಗಾಡ್, ದತ್ತ ಬಾಯ್ ಕೆಂಡವಾಗಿದ್ದೆ ಯಾಕೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಹಬ್ಬಕ್ಕ ಇಲ್ಲದೆ ಇರೋದ್ರಿಂದ ಇಲ್ಲಿ ದತ್ತನ್ನ ನೋಡ್ಕೊಳ್ಳೋ ಪೂರ್ತಿ ಜವಾಬ್ದಾರಿ ದೃಷ್ಟಿಗಿದೆ. ಹಾಗಾಗಿ ದೃಷ್ಟಿ ತನ್ನ ಸಾಹುಕಾರ ಮೇಲಿರೋ ಪ್ರೀತಿ ಅಭಿಮಾನದಿಂದ ತುಂಬ ಸ್ವಲ್ಪ ಅತಿಯಾಗಿ ಸಾಕಷ್ಟು ರೀತಿಯ ಕಾಳಜಿ ವಹಿಸಿ ನೋಡ್ಕೊತಿದ್ದಾರೆ. ಈ ಕಡೆ ಬಜರಂಗಿ ಮತ್ತು ದತ್ತಬಾಯಿ ಇಬ್ಬರು ಕೂಡ ಕೆಲಸದಲ್ಲಿ ಬ್ಯುಸಿ ಆದರೆ ಊಟ ತಿಂಡಿ ಏನೂ ಕೂಡ ಬೇಕಾಗಿಲ್ಲ. ಜೊತೆಗೆ ಈ ಕಡೆ ದತ್ತಬಾಯಿ ಊಟಕ್ಕೆ ಬನ್ನಿ ಬಜರಂಗಿ ಅಣ್ಣ ಊಟಕ್ಕೆ ಬನ್ನಿ ಅಂತ ಇಲ್ಲಿ ದೃಷ್ಟಿ ಕರೀತಿದ್ದಾಗೆ, ಅಯ್ಯೋ ಚೋಟು ಊಟಕ್ಕೆ ಬನ್ನಿ ಅಂತ ಆಲ್ರೆಡಿ ಕರಿಯೋಕೆ ಬಂದ್ಬಿಟ್ಯಾ ಅಂತ ಕೇಳ್ತಿದ್ದಾರೆ. ಇದೇ ರೀತಿ ಊಟ ಮಾಡಿಲ್ಲ ಅಂದರೆ ಹೇಗೆ ಅಂತಿದ್ರೆ, ನಾವು ಆನಂತರ ಊಟ ಮಾಡ್ತೀವಿ, ನಮ್ಗೆ ಹೊಟ್ಟೆ ಹಸುವಾಗ್ತಿಲ್ಲ ಅಂತ ದತ್ತಾಬಾಯಿ ಹೇಳ್ತಾರೆ. ಈ ರೀತಿ ಆದರೆ ಬೆಳಗ್ಗೆ ಮಧ್ಯಾಹ್ನ, ಮಧ್ಯಾಹ್ನ ಸಂಜೆ, ಸಂಜೆ ರಾತ್ರಿ, ರಾತ್ರಿ ಮಧ್ಯರಾತ್ರಿ ಈ ರೀತಿ ಊಟ ಮಾಡಿದರೆ ಗ್ಯಾಸ್ಟ್ರಿಟಿಕ್ಸ್ ಆಗೋದಿಲ್ವ? ಈ ರೀತಿ ಗ್ಯಾಸ್ಟ್ರಿಕ್ ಆದರೆ ಏನು ಮಾಡೋದು? ಹಬ್ಬಕ್ಕ ಅಮ್ಮ ಮೊದಲೇ ನನಗೆ ನಿಮ್ಮ ಜವಾಬ್ದಾರಿ ವಹಿಸಿ ಹೋಗಿದ್ದಾರೆ ಊರಿಗೆ, ಆನಂತರ ಅವ್ರು ಬಂದಾಗ ನನ್ನ ಮಗನ ಈ ರೀತಿ ನೋಡ್ಕೊಂಡೆ, ನೆಟ್ಟಿಗೆ ನೋಡ್ಕೊಂಡಿಲ್ವಾ ಅಂತ ಹೇಳಿ ನನ್ನನ್ನು ಬೈದರೆ ಏನು ಕತೆ ಅಂತ ಹೇಳ್ತಿದ್ರೆ, ಸರಿ ಸರಿ ಆಯಿತು ಅಂತ ಹೇಳಿ ದತ್ತಾಬಾಯಿ ಬರ್ತೀವಿ ಅಂತ ತುಂಬ ಖುಷಿಯಿಂದ ಮಾತನಾಡ್ತಾರೆ. ತದನಂತರ ಈ ರೀತಿ ನಮ್ಮ ದತ್ತಾಬಾಯಿ ನಗ್ತಾನೆ ಇರಲಿಲ್ಲ, ನೀನು ಬಂದಮೇಲೆ ಈ ರೀತಿ ಜೋಕೆಲ್ಲ ಮಾಡ್ತಿರೋದು ಅಂತ ಹೇಳಿ ಬಜರಂಗಿ ದೃಷ್ಟಿಗೆ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ದೃಷ್ಟಿ ಮಾತುಗಳನ್ನ ಕೇಳಬೇಕಿದ್ರೆ ಈ ಕಡೆ ಹೇಮಾ ಬರ್ತಾರೆ. ಹೇಮಾ ಬಂದಿದ್ದೆ ದೃಷ್ಟಿ ನನ್ನ ಜೊತೆ ಬಾ ಅಂದಾಗ ಎಲ್ಲಿಗೆ ಏನು ಅಂದಾಗ, ಯಾಕೆ ಎಲ್ಲಿಗೆ ಏನು ಅಂತ ಹೇಳಿದ್ರಷ್ಟೇ ನಾ ಬರೋದು ನೀನು ನನ್ನ ಜೊತೆ ಅಂದಾಗ, ಅದು ಹಾಗಲ್ಲ ಅಂದಾಗ ಪರವಾಗಿಲ್ಲ ನನ್ನ ಜೊತೆ ಬಾ ಅಂತ ಹೇಮಾ ಹೇಳ್ತಾರೆ. ಸಾಹೇಬ್ರಿಗೆ ಊಟ ಅಂದಾಗ ನಾನು ಮಾಡ್ಕೋತೀನಿ ಹೋಗು ದೃಷ್ಟಿ ಅಂತ ಹೇಳಿ ದತ್ತಾಬಾಯಿ ಕೂಡ ಕಳಿಸ್ತಾರೆ. ನಂತರ ದೃಷ್ಟಿ ಹೇಮಾ ಜೊತೆ ಹೋದ ನಂತರ ಈ ಕಡೆ ದತ್ತಾಬಾಯಿಗೆ ಅಕ್ಕ ಯಾಕಷ್ಟು ಗಾಬರಿ ಆಗಿದ್ಲು ಅಂತ ಅನಿಸುತ್ತೆ. ಹಾಗಾಗಿ ಬಜರಂಗಿಗೆ ನಮ್ಮ ಕೆಲಸ ನೋಡ್ಕೊಳ್ಳೋದಷ್ಟೇ ಅಲ್ಲ ಬಜರಂಗಿ, ನಮ್ಮ ಕೆಲಸದ ಜೊತೆ ನಾವು ಇಲ್ಲಿ ಮನೆಯ ಕಡೆ ಕೂಡ ಗಮನ ಹರಿಸ್ಬೇಕಾಗತ್ತೆ ಅಂತ ಹೇಳ್ತಾರೆ. ಖಂಡಿತ ದತ್ತು ಅಂತ ಹೇಳಿ ಬಜರಂಗಿ ಕೂಡ ಹೇಳ್ತಾರೆ. ನಂತರ ಈ ಕಡೆ ದೃಷ್ಟಿನ ಕರ್ಕೊಂಡು ಎಲ್ಲಿಗೆ ಹೋದ್ರು ಹೇಮಾ ಅಂತ ಅಂದ್ಕೊಂಡ್ರೆ ಅವ್ರ ಗಂಡನ ಫೋನ್ನಲ್ಲಿ ಮೆಸೇಜ್ ಬಂದಿತ್ತು, ಹತ್ತು ಗಂಟೆಗೆ ಈ ಒಂದು ಲೊಕೇಶನ್ಗೆ ಬರೋದು ಅಂತ. ಹಾಗಾಗಿ ಅದೇ ಲೊಕೇಶನ್ಗೆ ತನ್ನ ಗಂಡನ ಕಾಣ್ದಾಗೆ ದೃಷ್ಟಿನ ಕರ್ಕೊಂಡು ಇಲ್ಲಿ ಹೇಮಾ ಬಂದಿದ್ದಾರೆ. ಈ ಕಡೆ ಏನಮ್ಮ ಇಲ್ಲಿ ಕೆಳಗೆ ಬಂದಿರೋದು ಅಂದಾಗ, ನೀನೇ ಅವತ್ತು ಹೇಳಿದೆ ಅಲ್ವಾ ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡಬೇಕು ಅಂತ, ಅದಕ್ಕೋಸ್ಕರನೇ ಕರ್ಕೊಂಡು ಬಂದಿರೋದು. ನನ್ನ ಗಂಡ ಅವಳು ಇಲ್ಲಿ ಭೇಟಿ ಮಾಡ್ತಾರೆ ಅಂತ ಗೊತ್ತಾಗಿತ್ತು, ಅದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಸುದರ್ಶನ್ ಕೂಡ ಹತ್ತು ಗಂಟೆ ಆಗುತ್ತೆ ಅಲ್ಲಿಗೆ ಬರ್ತಾರೆ. ನೋಡ್ತೀಯ ಬಂದಿದ್ದಾರೆ, ಅವಳು ಕೂಡ ಬರ್ತಾಳೆ ಅಂದಾಗ ಕಣ್ಮುಂದೆ ಕಾಣೋ ತನಕ ಯಾವುದನ್ನು ಅನ್ಕೋಬಾರ್ದು ಅಲ್ವಾ ಮೌರ್ಯ ಅಂತ ಹೇಳ್ತಿದ್ದಾಳೆ ದೃಷ್ಟಿ. ತದನಂತರ ಇನ್ನೇನು ಮಾಡೋದು, ಬಂದಾಯ್ತಲ್ಲ, ಇನ್ನೇನಿದೆ ಅಲ್ಲಿ, ಕಣ್ಮುಂದೆ ಕಾಣೋದು ನೋಡೋದು ಕಣ್ಮುಂದೆನೇ ಕಾಣಿಸ್ತಿದ್ಯಲ್ಲ ಅವ್ರು ಎಂಥವ್ರು ಅಂತ ಅಂತ ಹೇಳ್ತಿದ್ರೆ ಅವ್ರು ಯಾರಿಗೆ ಬಂದಿರ್ಬೋದು, ಕೆಲಸದ ವಿಷಯವಾಗಿ ಬಂದಿರಬಹುದಲ್ವಾ ಅಂತ ದೃಷ್ಟಿ ಹೇಳ್ತಿದ್ದಾಗೆ ಅಲ್ಲಿ ಸುದರ್ಶನ್ನ ಭೇಟಿ ಮಾಡೋದಕ್ಕೆ ಯಾವುದೋ ಒಂದು ಗಂಡ್ಸ್ ಬರ್ತಾರೆ. ಅದನ್ನು ನೋಡಿದೆ, ಹೌದು ದೃಷ್ಟಿ ನೀನು ಹೇಳಿದ ನಿಜ, ನನ್ನ ಗಂಡ ಕೆಲಸದ ವಿಷಯವಾಗಿ ಬಂದಿರೋದು, ಅದು ಯಾವುದೇ ರೀತಿ ಕೂಡ ಸಂಬಂಧ ಇಲ್ಲ ಅಂತ ಅವಳು ಕೂಡ ಅಂದ್ಕೊಂಡು ಖುಷಿ ಪಟ್ಕೊಂಡು ಆ ಕಡೆ ತಿರ್ಕೊಂಡು ಹೊರಡೋಣ ಅನ್ಕೋತಾರೆ. ಬಟ್ ಅವ್ರ ವ್ಯಕ್ತಿ ಹೋಗ್ತಿದ್ದಾಗೆ ಅದೇ ಹುಡುಗಿ ಅವರ ಲವ್ ಗರ್ಲ್ ಫ್ರೆಂಡ್ ಅಲ್ಲಿಗೆ ಬರ್ತಾರೆ.
ಗರ್ಲ್ ಫ್ರೆಂಡ್ ಬರ್ತದಾಗಿ ಹಗ್ಗೆಲ್ಲ ಮಾಡ್ತಿದ್ದಾರೆ. ಅದನ್ನ ನೋಡಿ ದೃಷ್ಟಿಗೆ ಶಾಕ್ ಆಗುತ್ತೆ. ಏನು ದೃಷ್ಟಿ, ಏನು ಬಾ ಹೋಗೋಣ ಅಂತಿದ್ರೆ ದೃಷ್ಟಿ ಶಾಕ್ ಆಗಿ ನಿಂತು ನಿಂತ್ಕೊಂಡಿದ್ದಾಳೆ. ಅದನ್ನ ನೋಡಿದ್ದೆ ಏನಾಯಿತು ಅಂತ ತಿರುಗ್ತಾಳೆ. ತಿರುಗಿ ನೋಡಿದ್ರೆ ತನ್ನ ಗಂಡನ್ನ ಆಕೆ ಹಗ್ ಮಾಡಿರೋದು, ಪ್ರೀತಿಯಿಂದ ಮಾತಾಡ್ತಿರೋದು ಎಲ್ಲವನ್ನ ಕಡ ನೋಡಿದೆ ಇಲ್ಲಿ ಹೇಮ ಶಾಕ್ ಆಗ್ತಾಳೆ, ಅಳ್ತಿದ್ದಾಳೆ. ಈ ಕಡೆ ದೃಷ್ಟಿ ಎಷ್ಟೇ ಸಮಾಧಾನ ಮಾಡಿದ್ರೂ ಕೂಡ ಸಮಾಧಾನ ಆಗ್ತಾನೆ ಇಲ್ಲ. ತದನಂತರ ಇತ್ತ ಕಡೆ ಇಂಪನ ತನ್ನ ಲವ್ವರ್ ತಿಲಕ್ ಹತ್ರ ಬರ್ತಾಳೆ. ತಿಲಕಂತೂ ಫುಲ್ ಕೋಪ ಮಾಡ್ಕೊಂಡಿದ್ದಾರೆ. ಇಲ್ಲಿ ಬಜರಂಗಿ ಅವರು ಹೇಳ್ತಾ ಇದ್ರು, ಅವನು ತುಂಬಾ ಆರ್ಮಿ ಪರ್ಸನ್ ಥರ ತುಂಬ ಸ್ಟ್ರಿಕ್ಟ್ ಇರ್ತಾನೆ, ಆದರೆ ಅವನು ಇವತ್ತು ಕುಡಿತಾ ಇದ್ದ ಅಂತ ಯಾಕಿಂತ ಕೆಲಸ ಎಲ್ಲ ಮಾಡ್ತಿದ್ಯಾ ಅಂದಾಗ, ನಾನು ಏನು ಮಾಡಲಿ, ನನ್ನ ಪ್ರೀತಿ ಇನ್ನೊಬ್ರ ಜೊತೆ ಹೋದರೆ ಅದನ್ನು ಸಹಿಸ್ಕೊಳ್ಳೋಕ್ಕಾಗತ್ತಾ ನನ್ನಿಂದ, ಎಷ್ಟು ಅಂತ ಸಹಿಸ್ಕೊಳ್ಳೋಕ್ಕಾಗತ್ತೆ ಅಂದಾಗ ಏನು ಮಾಡೋದು ತಿಲಕ್, ಸಹಿಸ್ಕೊಳ್ಳೇಬೇಕಾಗತ್ತೆ, ಇಲ್ಲಾಂದರೆ ನೀನು ನಾನು ದೂರ ಆಗಬೇಕಾಗತ್ತೆ. ನನಗೂ ಕೂಡ ವಿಷಯ ಗೊತ್ತಿರಲಿಲ್ಲ ಹೋಗೋದು, all of a sudden decide ಆಯಿತು, ಅದೇ ಕಾರಣಕ್ಕೆ ನಿನಗೆ ಹೇಳೋಕ್ಕಾಗಲಿಲ್ಲ ನಾನು ಅಂತ ಇಂಪನ ಹೇಳ್ತಿದ್ರು. ಆದರೂ ಕೂಡ ನನಗೆ ಜೆಲಸ್ ಆಗೋದಿಲ್ವ, ನೀನು ನನ್ನ ಪ್ರೀತಿ ಜೊತೆಗೆ ನಿನ್ನ ಹೊಟ್ಟೆಲಿ ನನ್ನ ಮಗು ಬೆಳೀತದೆ, ನನಗೆ ಜೆಲಸ್ ಆಗಬಾರ್ದು ಅಂದರೆ ಏನು ಅರ್ಥ ಅಂತ ಹೇಳ್ತಿದ್ರೆ ಸರಿ ನಂಗೆ ಅರ್ಥ ಆಗುತ್ತೆ, ನೀನು ಸಮಾಧಾನ ಮಾಡಬೇಕು ಅಂದರೆ ಏನು ಮಾಡಬೇಕು ಹೇಳು ಅಂತ ಕೇಳ್ತಿದ್ರೆ ಏನು ಮಾಡಬೇಕು ಅಂದರೆ ನೀನು ಎಲ್ಲರ ಮುಂದೆ ನೀನು ನನ್ನ ಪ್ರೀತಿ ಮಾಡ್ತಿದ್ಯಾ, ನನ್ನ ಮೇಲೆ ನಿನಗೆ ಪ್ರೀತಿ ಇದೆ ಅನ್ನೋದನ್ನು ಹೇಳಬೇಕು ಅಂತ ಹೇಳ್ತಾರೆ ತಿಲಕ್. ಏನು ಮಾತಾಡ್ತಿದ್ಯಾ ತಿಲಕ್ ನೀನು ಅಂದಾಗ ನನಗದೆಲ್ಲ ಗೊತ್ತಿಲ್ಲ, ನನಗೆ ಸಮಾಧಾನ ಆಗಬೇಕು ಅಂದರೆ ನೀನು ಈ ಮಾತನ್ನು ಹೇಳಲೇಬೇಕು ನನಗೆ, ಇಲ್ಲ ಅಂದರೆ ಖಂಡಿತ ಇದು ಯಾವುದನ್ನು ಕೂಡ ನನಗೆ ಸಹಿಸೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಇಂಪನ ಕೂಡ ಒಪ್ಕೋತಾಳೆ. ನಂತರ ಹತ್ತ ಕಡೆ ಬಜರಂಗಿ ಹೋಗ್ತಾ ಇದ್ರೆ ಅಲ್ಲಿಗೆ ಹೇಮ್ ನೇತ್ರ ಬರ್ತಾಳೆ. ನೇತ್ರ ಬಂದಿದೆ, ಬಜರಂಗಿ ನಿಂತ್ಕೋ ಬಜರಂಗಿ, ನಾನು ನಿನಗೆ ಹೇಳಿದ್ದಲ್ವ, ನಿನಗೂ ಕೂಡ ಗೊತ್ತಿತ್ತಲ್ವ ನಾನಿವತ್ತು ಡ್ರೈವಿಂಗ್ ಹೋಗ್ತಿದ್ದೀನಿ, ಏನಾಯಿತು ಏನು ಅಂತ ಕೇಳಿದ್ಯಾ, ಹೋಗಬೇಕಾದ್ರೆ ಆಲ್ the best ಹೇಳಿದ್ಯಾ, ಯಾಕೆ ನನ್ನ ಈ ರೀತಿ ಅವಾಯ್ಡ್ ಮಾಡ್ತಿದ್ಯಾ ಅಂತ ಕೇಳ್ತಿದ್ರೆ ಈ ಕಡೆ ಬಜರಂಗಿ ಏನೂ ಕೂಡ ಮಾತಾಡೋದಿಲ್ಲ. ದಯವಿಟ್ಟು ಮಾತಾಡು ಬಜರಂಗಿ, ಯಾಕೆ ಈ ರೀತಿ ಮಾತಾಡ್ತಿಲ್ಲ, ಅಟ್ಲೀಸ್ಟ್ ಏನಾಯಿತು ಅಂತನಾದರೂ ಕೇಳಬಹುದಲ್ವ, ಹೋಗಿದ್ದ ವಿಷಯ ಅಂದಾಗ ಏನಾಯಿತು ಅಂದಾಗ ಎಲ್ಲ ಒಳ್ಳೇದಾಯಿತು ಗೊತ್ತಾ, ನಿಜವಾಗ್ಲೂ ನನಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ, ತುಂಬ ಖುಷಿ ಆಗ್ತದೆ, I am selected ಅಂತ ಹಾಗೆ ಮಾಡ್ತಾಳೆ. ತಕ್ಷಣ ತಳ್ಬಿಡ್ತಾನೆ ಬಜರಂಗಿ, ನನಗಿದೆಲ್ಲ ಇಷ್ಟ ಆಗೋದಿಲ್ಲ ಅಂತ ಹೇಳಿ. ನನ್ಗೆ ಗೊತ್ತಿದೆ ಬಜರಂಗಿ ನೀನು ಯಾಕೆ ಇಷ್ಟು ಕೋಪ ಮಾಡ್ಕೊಂಡಿದ್ಯಾ ಅಂತ, ದೃಷ್ಟಿಗೋಸ್ಕರ ಅಲ್ವಾ, ಅವಳ ಮೇಲೆ ಅವತ್ತು ನಾನು ಸಗಣಿ ನೀರು ಹಾಕ್ತೆ ಅಂತ ಹೇಳಿ ಇಷ್ಟು ಕೋಪ ಮಾಡ್ಕೊಂಡಿದ್ಯಾ ಅಲ್ವಾ, ನನ್ಗೆ ಗೊತ್ತಿದೆ ಅವಳು ಏನಾಗಬೇಕು ನಿನಗೆ ಅಂತ ಇಷ್ಟು ಕೋಪ ಮಾಡ್ಕೊಂಡಿದ್ಯಾ ನೀನು ನನ್ನ ಮೇಲೆ ಅಂತ ಇಲ್ಲಿ ನೇತ್ರ ಕೇಳ್ತಿದ್ರೆ ನನಗೆ ಆ ರೀತಿ ಎಲ್ಲ ನಡವಳಿಕೆ ಇಷ್ಟ ಆಗೋದಿಲ್ಲ. ನಿಜ ಹೇಳಬೇಕು ಅಂದರೆ ಅವ್ರು ನಿಮಗೆ ಹೆಲ್ಪ್ ಮಾಡಿದ್ದಾರೆ, ಅವ್ರು ಹೇಳ್ತಾ ಇದ್ದಿದ್ರೆ ಎಂಥ ಅನಾಹುತ ಆಗ್ತಿತ್ತು ಗೊತ್ತಾ, ಅಂಥವ್ರಿಗೆ ನೀವು ಕೃತಜ್ಞರ ಕೃತಜ್ಞತೆಯಿಂದ ಇರಬೇಕಾಗತ್ತೆ. ಆದರೆ ನೀವು ನೋಡಿದ್ರೆ ಯಾವ ರೀತಿ ಇದ್ದೀರಾ, ಒಂದು ಋಣ ಕೂಡ ಇಲ್ಲ, ಅದ್ರ ಬಗ್ಗೆ ಯೋ ಒಂದು ಗಿಲ್ಟ್ ಕೂಡ ಇಲ್ಲ. ನಾನು ಆ ರೀತಿ ಅವ್ರಿಗೆ ಮಾಡಿಬಿಟ್ಟೆ, ಅವ್ರು ನನಗೆ ಎಷ್ಟೆಲ್ಲ ಸಹಾಯ ಮಾಡಿದ್ದಾರೆ ಅಂತ ಋಣ ಇರಬೇಕು ನಿಮಗೆ ಅವ್ರ ಮೇಲೆ. ಅದನ್ನು ಬಿಟ್ಟು ಈ ರೀತಿ ಎಲ್ಲ ಮಾಡೋದಲ್ಲ. ಇಂಥ ವ್ಯಕ್ತಿತ್ವಗಳು ನನಗೆ ಇಷ್ಟ ಆಗೋದು ಕೂಡ ಇಲ್ಲ. ಅದ್ರ ಜೊತೆಗೆ ಅದು ಒಂದೇ ಕಾರಣ ಅಲ್ಲ, ಅದಕ್ಕೆ ಮೀರಿದ ಕಾರಣ ಕೂಡ ಇದೆ. ನಾನು ನಿಮಗೆ ಏನಾಗಬೇಕು, ನಿಮ್ಮ ಅಣ್ಣನ ಫ್ರೆಂಡ್ ಅಷ್ಟೇ. ಆದರೆ ನೀವ್ಯಾಕೆ ನನ್ನ ಕೋಪ ಮಾಡಿಕೊಂಡ್ರೆ, ನನಗೇನು ರಿಯಾಕ್ಟ್ ಮಾಡಿಲ್ಲ ಅಂದರೆ ಇಷ್ಟೊಂದು ಬೇಜಾರು ಮಾಡ್ಕೊಳ್ತಿದ್ದೀರಾ? ಅಂಥದ್ರಲ್ಲಿ ಏನಿದೆ, ಯಾಕಷ್ಟು ಬೇಜಾರು ಮಾಡ್ಕೋಬೇಕು ಅಂತ ಹೇಳಿ ನೀವೇ ಯೋಚನೆ ಮಾಡಿ, ಯಾಕೆ ಏನು ಅಂತ ಗೊತ್ತಾಗುತ್ತೆ ಅಂತ ಬಜರಂಗಿ ಹೇಳಿ ಹೋಗ್ತಾನೆ. ಬಜರಂಗಿಗೆ ತುಂಬ ಚೆನ್ನಾಗಿ ಅರ್ಥ ಆಗ್ತದೆ ಇಲ್ಲಿ ನೇತ್ರ ತನ್ನನ್ನು ಇಷ್ಟಪಡ್ತಿದ್ದಾಳೆ, ನೇತ್ರ ತನಗೆ ಅಟ್ರಾಕ್ಟ್ ಆಗ್ತಿದ್ದಾಳೆ ಅಂತ. ಹಾಗಾಗಿನೇ ಇಲ್ಲಿ ಬಜರಂಗಿ ತನ್ನ ಸ್ನೇಹಿತನ ಮನಸ್ಸಿಗೆ ನೋವಾಗಬಾರ್ದು, ಮೋಸ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಇಲ್ಲಿ ನೇತ್ರನ ದೂರ ಇಡೋ ಪ್ರಯತ್ನ ಮಾಡ್ತಿದ್ದಾರೆ. ಇಲ್ಲಿ ನೇತ್ರಾಗೂ ಗೊತ್ತು ಬಜರಂಗಿ ಅಂದರೆ ಅವಳಿಗೆ ತುಂಬ ಇಷ್ಟ ಅಂತ. ನಂತರ ಹೇಮ ದೃಷ್ಟಿ ಜೊತೆ ಮನೆಗೆ ಬರ್ತಾರೆ. ತುಂಬ ಕೋಪ ಮಾಡ್ಕೊಂಡಿದ್ದಾರೆ. ಅಮ್ಮೋರೇ ಬೇಡ ಅಮ್ಮೋರೇ, ಸ್ವಲ್ಪ ತಾಳ್ಮೆಯಿಂದ ಇರಿ, ತಾಳ್ಮೆಯಿಂದ ಯೋಚನೆ ಮಾಡಿ ಅಂತ ಹೇಳ್ತಿದ್ರೆ ಏನು ತಾಳ್ಮೆ, ಕಣ್ಣಿಂದ ಎಲ್ಲ ನೋಡಿದ್ದಾಯ್ತಲ್ಲ, ಇನ್ನೇನು ತಾಳ್ಮೆ ಇದೆ ಹಾಗೆ ಹೀಗೆ ಅಂತ ತುಂಬ ಕೋಪ ಮಾಡ್ಕೋತಾರೆ. ಅಷ್ಟರಲ್ಲಿ ದತ್ತು ಬರ್ತಾರೆ. ಅಕ್ಕ ಏನಾಯಿತು, ಎಲ್ಲಿಗೆ ಹೋಗಿದ್ರಿ, ಏನು ಕತೆ ಅಂದಾಗ ಕೋಪ ಮಾಡಿಕೊಂಡು ಏನೋ ಮಾತಾಡಿದೆ, ನನಗೊಬ್ಬಳೇ ಇರಬೇಕು ಅನಿಸುತ್ತೆ ಅಂತ ಹೋಗಿ ಡೋರ್ ಲಾಕ್ ಹಾಕ್ಕೊಂಡ್ಬಿಡ್ತಾರೆ. ಈ ಕಡೆ ದೃಷ್ಟಿ ಕೂಡ ನಾನು ನೇತ್ರಮ್ಮ ಅವ್ರ ಹತ್ರ ಸಾರಿ ಹೇಮಾ ಅವ್ರ ಹತ್ರ ಹೋಗಬೇಕು ಅಂದಾಗ ನಿಂತ್ಕೋ ದೃಷ್ಟಿ, ಏನಾಯಿತು ಏನು, ಅಕ್ಕ ಎಲ್ಲ ಕರ್ಕೊಂಡು ಹೋಗಿದ್ರು, ಏನು ವಿಷಯ ಅಂದಾಗ ಸಾಕು ನಿಮ್ಮ ಹತ್ರ ನಾನು ಎಲ್ಲ ವಿಷಯನೂ ಕೂಡ ಹೇಳ್ಕೊತೀನಿ, ಆದರೆ ಇದು ನನ್ನ ವಿಷಯ ಅಲ್ಲ, ಇದು ಹೇಮಮ್ಮ ಅವ್ರ ವಿಷಯ, ಅವ್ರಿಗೆ ಸಂಬಂಧಪಟ್ಟಿರೋ ವಿಷಯ ನಾನು ಹೇಳಿದ್ರೆ ಚೆನ್ನಾಗಿರೋದಿಲ್ಲ, ಆ ವಿಷಯನ ಅವ್ರು ಹೇಳಿದ್ರೆ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರನೇ ಅವರನ್ನೇ ಕೇಳಿ ಅಂತ ಹೇಳಿದಾಗ ಈ ಕಡೆ ಆದರೆ ಈಗ ಬೇಡ, ಅವ್ರು ಸ್ವಲ್ಪ ಘಾಸಿ ಆಗಿದೆ, ಅವ್ರ ಮನಸ್ಸಿಗೆ ಸಮಾಧಾನ ಆದಮೇಲೆ ಹೋಗಿ ಕೇಳಿ ಅಂತ ಹೇಳಿ ಹೋಗ್ತಾಳೆ. ನಂತರ ಹೇಮ ತುಂಬ ಅಳ್ತಿರ್ತಾರೆ. ಲಾಕ್ ಮಾಡಿಕೊಂಡು ಅಲ್ಲಿಗೆ ದತ್ತು ಬರ್ತಾರೆ. ಡೋರ್ ನಾಕ್ ಮಾಡ್ತಿದ್ದಾರೆ. ಅಕ್ಕ ಓಪನ್ ಮಾಡು, ನೀನು ಈ ರೀತಿ ಕಣ್ಣೀರು ಹಾಕೋದು, ನನ್ನ ಅಕ್ಕಂದಿರು ಕಣ್ಣೀರು ಹಾಕೋದು ನನಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ, ದಯವಿಟ್ಟು ಓಪನ್ ಮಾಡು ಅಂತ ಹೇಳ್ತಿದ್ದಾಗ ಈ ಕಡೆ ಓಪನ್ ಮಾಡ್ತಾರೆ. ಅಕ್ಕ ಬಾಯಲ್ಲಿ ಏನಾಯಿತು ಅಂದಾಗ ಏನಿಲ್ಲ ದತ್ತು ಅಂತ ಹೇಳ್ತಿದ್ದಾರೆ. ಯಾವುದೇ ವಿಷಯ ಹೇಳೋಕ್ಕೂ ಕೂಡ ಮುಂದಾಗ್ತಾ ಇಲ್ಲ. ನನ್ಗೆ ಗೊತ್ತಿದೆ ಅಕ್ಕ ನೀನು ಯಾಕೆ ಈ ರೀತಿ ಇದೆಯಾ ಅಂತ, ಸುದರ್ಶನ್ ಬಾಬಾ ಅಲ್ವಾ, ಅವರಿಂದನೇ ತಾನೇ ನೀನು ಈ ರೀತಿ ಕೋಪ ಮಾಡ್ಕೊಂಡಿರೋದು, ನಮ್ಮ ಅಕ್ಕನ ಕಣ್ಣಲ್ಲಿ ಕಣ್ಣೀರು ಹಾಕಿಸ್ತವನ್ನ ಯಾವುದೇ ಕಾರಣಕ್ಕೂ ಕೂಡ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ರಗಡ ಆಗ್ತಿದ್ದಾರೆ ದತ್ತು. ಈ ಕಡೆ ದತ್ತು ಕೋಪ ಹೇಗಿದೆ ಅಂತ ಗೊತ್ತು, ಹಾಗಾಗಿ ದತ್ತು ಹೋಗ್ತಾ ಇದ್ದಾರೆ. ದಯವಿಟ್ಟು ಗಂಡ ಹೆಂಡತಿ ನಡುವೆ ಸಾವಿರ ಬರೋದು ಸಾವಿರ ಸಮಸ್ಯೆ ಇರುತ್ತೆ, ನಾವು ಬಗೆಹರಿಸ್ಕೋತೀವಿ, ನೀನು ಸುದರ್ಶನ್ಗೆ ಒಂದು ಸಣ್ಣ ಅವಕಾಶ ಕೂಡ ಕೊಡೋದಿಲ್ಲ, ದಯವಿಟ್ಟು ನನ್ನ ಮೇಲೆ ಆಣೆ, ನೀನು ಈ ವಿಷಯಕ್ಕೆ ಎಂಟ್ರಿ ಆಗಬೇಡ ಅಂತಾರೆ. ಅಕ್ಕ ಯಾವತ್ತೂ ನಾನು ನಿನ್ನ ಬೆನ್ನಿರ್ತಿ ಇರ್ತೀನಿ ಅನ್ನೋದನ್ನು.